ಬ್ರಹ್ಮವರುಣೇಂದ್ರ ರುದ್ರ ಮರುತಃ ಸ್ತುನ್ವಂತಿ ದಿವ್ಯಸ್ತವೈ ವೇದೈ ಸಾಂಗ ಪದಕ್ರಮೋಪನಿಷದೈ ಗಾಯಂತಿ ಯಂ ಸಾಮಗಃ ಧ್ಯಾನಾವಸ್ಥಿತದ್ಗತೇನ ಮನಸಾ ಪಶ್ಯಂತಿ ಯಂ ಯೋಗಿನೋ ಯಸ್ಯಾಂತಂ ನ ವಿದುಃ ಸುರಾಸುರಗಣಾಃ. ದೇವಾಯ ತಸ್ಮೈ ನಮಃ. ನಾ ಬರ್ಲಾಕತ್ತಿ ಎಷ್ಟು ವರ್ಷ ಆತು ನಿಮಗೆ? 8 ವರ್ಷ ಆತಿಲ್ಲ. ನನ್ನ ಕತ್ತಿನ ಆಗಿ ಹೋಗ್ಯಾವಲ್ಲ. ಏನು ಹೇಳ್ಬೇಕನ್ನೋದು ಗೊತ್ತಾಗಬಾರ್ದು. ಅಮ್ಮ ಅಂತೂ ಹೊಸ್ದಾಗಿ ಬಂದಾಳ ಎಲ್ಲ ಕುಟ್ಲೆ. ಇರ್ಲಿ, ನಾಳಿನ ದಿವಸ ಅಪ್ಪಾರು ಬರ್ತಾರೆ. ಇಂದ ಬಾ ಅನ್ನಿ. ಯಪ್ಪ ತೆಲ ಮೆಟ್ಲು ಹೆಚ್ಚಿ ನಾಳೆ ಸಂಜೆಗೆ ಬರ್ತಾನೆ ಅಂತ ಹೇಳ್ಯಾರ ಅಪ್ಪಾರು. ಅವ್ರು ಬಂದ್ರೆ ಯಾವ್ದು ನಡೆಸ್ತಾರೆ ನೋಡೋಣ. ಇರಲಿ, ಇನ್ನೊಂದು ದಿನ ಇದ್ರೊಳಗೆ ಮಾಡ್ಕೊಂಡು ತಿನ್ನೋಣ ಮತ್ತೇನು. ಅಪ್ಪಾರು ಭಾಳ ಚಂದ ಹೇಳ್ತಿದ್ರ, ಅವರಂತೂ ಕೈ ಕೊಟ್ರೆ ಇಲ್ಲ. ತಾವು ಕೈ ಕೊಡೋದಿಲ್ಲ, ಮತ್ತೆ ಅರ್ಧ ಮಂದಿ ಎಳ್ಕೊಂಡು ಹೋಗ್ಯಾರ. ನಾವು ಬಾಳಪ್ಪನ ಲೀಲಾ ಅಂದ್ರೆ ಸಾಮಾನ್ಯ ಇಲ್ಲ. ಅರ್ಧ ಬಂದ್ ತರ್ತಾನ, ಅರ್ಧ ಒಬ್ಬರನ್ನ ತರ್ತಾನೆ. ಏನು ಶ್ರವಣ ಆಗುತ್ತಾರ ಒಬ್ಬರಿಂದ ಚಲೋ ಅಲ್ರಿ? ಇಲ್ಲ, ಒಬ್ರು ತರ್ತಾನ. ತಂಗಿ ಅವ್ನ ಕೂಡ ಬಾಯಿ ಮಾಡಿ ಭಾಳ ಮತ್ತೆ ಅಂತ ಅಂದ್ರೆ ಏನು ಮಾಡಿ ಇರಲಿ. ಇಲ್ಲಿವರೆಗೆ ಅಮ್ಮವರು ಈಶ್ವರ ಕೃಪಾ ಪಡಿಬೇಕಂತ ಹೇಳಿದ್ರು. ನಮ್ಮ ಶಾಸ್ತ್ರ ಅಂತ ಹೇಳ್ತದೆ. ಮೊದಲು ಈಶ್ವರ ಕೃಪಾ ಅಂತಂದ್ರೆ ಆ ನಂತರ ಗುರುನು ಸಿಗ್ತಾನೆ, ಶಾಸ್ತ್ರ ಸಿಗ್ತತಿ, ಕಡೆಗೆ ಬಂದ್ರೆ ನಮ್ಗೆ ಶಾಂತಿನೂ ಸಿಗ್ತತಿ, ಮತ್ತೇನು ಮೋಕ್ಷನೂ ಆಗ್ತದೆ. ಗುರು ಕೃಪಾ ಪಡ್ಕೊಳ್ಳೋದನ್ನ ಭಾಳ ವಿಚಿತ್ರ ಐತಿ. ನೀವೆಲ್ಲ ಗುರು ಕೃಪಾ ಇದು ಈಶ್ವರ ಕೃಪಾ ಆಗೈತೆ ನಿಮ್ಗೆಲ್ಲ. ಆಗೈತೆ ಅಂತ ಗುಡಿಯಾಗ ಬರ್ತೀರಿ. ಇಲ್ಲಿಕಂದ್ರೆ ಎಲ್ಲಿ ಎಷ್ಟೋ ಮಂದಿ ದವಾಖಾನೆ ಬಿಟ್ಟ ಹೋಗಿ ಎಷ್ಟು ಆಗಿ ಹಾಗೆ ನಿಮ್ ಗುರು ಕೃಪಾ ಆಗೈತೆ ನಿಮ್ಗೆ. ಇಂಥ ಹೇಳೋರು ಗುರುಗಳು, ಇಂಥ ಗುಡಿ, ಇಂಥ ಜಾಗದಾಗ ಹುಟ್ಟಬೇಕಂದ್ರೆ ಪರಮಾತ್ಮ ಕೃಪಾ ಬೇಕಲ್ಲ ನಮ್ಗೆ. ಅಟ್ಟ ಅಲ್ಲ ಗುರು ಶಾಸ್ತ್ರ ಸಾಮಗ್ರಿಗಳನ್ನು ಕೊಡುವುದನ್ನ ಈಶ್ವರ ಕೃಪಾ. ಈಶ್ವರ ಕೃಪಾ ಆಗಲ್ಲ, ಯಾರು ಏನು ಮಾಡ್ಲಕ್ ಬರಂಗಿಲ್ಲ. ಎಲ್ಲ ಜಗತ್ತು ಹುಟ್ಟಿದ ಅವನಿಂದ ಹೌದಲ್ಲ? ಏನ್ ನಿಮ್ಮಿಂದ ಹುಟ್ಟಿದ್ದು? ಈಶ್ವರನ ಕಾರಣ ಎಲ್ಲಕ್ಕೂ. ಯಾಕಂತಂದ್ರ ಅವ ಮಾಯಾ ಆಗ್ತಾನ. ಮಾಯಾ ಉಪಾಧಿಗಳವನಾಗಿ ನಿಮಿತ್ತ ಕಾರಣನು ಅವನಾಗ್ತಾನೆ. ತಮ ಪ್ರಧಾನ ಪ್ರಕೃತಿಯನ್ನು ಆಶ್ರಯ ಮಾಡ್ಕೊಂಡ ಉಪಾದಾನ ಕಾರಣನು ಅವನ ಆಗ್ತಾನೆ ಈಶ್ವರನ. ಬಹಳ ವಿಚಿತ್ರ ಐತಿ ಈ ಜಗತ್ತೆಲ್ಲ ತಯಾರಾಗ್ಬೇಕಾದ್ರೆ. ಪ್ರಳಯ ಆಗಿ ಹೋಗ್ತೈತೆ ಒಮ್ಮೆ. ಪ್ರಳಯ ಆದ್ಮೇಲೆ ಮತ್ತೆ ಉತ್ಪತ್ತಿ ಆಗ್ಬೇಕಲ್ಲ. ನಿತ್ಯ ಪ್ರಳಯ ಆಗ್ತೆ, ನೈಮಿತ್ತ ಪ್ರಳಯ ಆಗ್ತೆ, ಕಾಲಾಂತರ ಪ್ರಳಯ ಆಗ್ತತೆ, ಅತ್ಯಂತ ಪ್ರಳಯ. ತಿಳಿತೈತಿ ನಿಮ್ಮ ಮತ್ತೆ? ನಿತ್ಯ ಪ್ರಳಯ ಅನ್ರಿ, ನಿತ್ಯ ಹೆಚ್ಚಾದ್ರೆ ಎಲ್ಲ ಪ್ರಳಯ ನೋಡು. ಅಲ್ಲೇ ಹೆಂಡ್ರಿಲ್ಲ, ಮಕ್ಕಳಿಲ್ಲ, ಹೊಲ ಇಲ್ಲ, ಮನೆ ಇಲ್ಲ, ರೊಕ್ಕ ಎಣಸೋದಿಲ್ಲ, ಕೊಡೋದಿಲ್ಲ, ತಗೊಳ್ಳೋದಿಲ್ಲ, ಆರಾಮ ಮಕ್ಕೊಂಡು ನಿತ್ಯ ಪ್ರಳಯ ಐತಿಲ್ರಿ ಜಗತ್ತೇ. ಇದಕ್ಕೆ ನಿತ್ಯ ಪ್ರಳಯ ಇರ್ತಾರೆ. ಇನ್ನು ನೈಮಿತ್ತ ಪ್ರಳಯ, ಏನಾದರೂ ತಲೆ ಬೆಳೀತು, ಮೋರ್ಚೆ ಬಂತು, ಬಿದ್ದ, ಎದಕ್ಕೆ ಹೋಗಿ ಹಾಕಿದ, ತಲೆ ಹೊಡಿತು, ಏನು ಕೊಡ್ತಾನೆ, ಜೀವ ಇರ್ತೈತಿ, ಆದ್ರೆ ಮೋರ್ಚೆ ಬಂದ್ಬಿಟ್ರು. ಮೋರ್ಚೆ ಬರ್ತಾರೆ ಮನುಷ್ಯ ಏನು ಕೊಡ್ತಾ ಇಲ್ಲ. ಇದಕ್ಕೇನಂತಾರೆ? ನೈಮಿತ್ತಿಕ ಪ್ರಳಯ ಅಂತಾರೆ. ಆ ಕಡೆ ಹೋಗ್ತಾನೆ ಗೊತ್ತಿಲ್ಲ, ಈ ಕಡೆ ಬರ್ತಾನೆ ಗೊತ್ತಿಲ್ಲ. ನೈಮಿತ್ತಿಕ ಪ್ರಳಯ. ಏನು ಕಾಲಾಂತರ ಪ್ರಳಯ ಒಂದೈತಿ. ಏನಾಗ್ತೈತ್ರಿ? ಎಲ್ಲ ಭೂಮಿ ನೀರ್ ಮೇಲೆ ಇರ್ತೈತಿ. 10 ಪಾಲ ನೀರೈತಿ, ಒಂದು ಪಾಲ ಭೂಮಿ. ನಾವ್ ಎಲ್ಲೋ ಒಂದು ತೆವರ ಕೂತೀವಿ, ಅದೆಲ್ಲ ಕರಿತು ಅಂತಂದ್ರೆ ಪ್ರಳಯ ಆಗ್ಬಿಡುತ್ತೆ. ಎಲ್ಲ ನೀರು ಮ್ಯಾಲ ಬರುತ್ತೆ, ಭೂಮಿ ಎಲ್ಲ ಒಳಗೆ ಹೋಗ್ಬಿಡುತ್ತೆ. ಆದ್ರೆ ನಮ್ಮ ಕರ್ಮಗಳ ಮಾತ್ರ ಇಲ್ಲಿ ಹೋಗುದಿಲ್ಲ. ನಾವು ಮಾಡಿದಂತ ಪಾಪ ಪುಣ್ಯ ಅಜ್ಞಾನ ಏನು ಮಾಡ್ತೈತಿ, ಎಲ್ಲವನ್ನು ಇಟ್ಕೊಂಡು ಮಾಯೆಯಲ್ಲಿ ಲೀನ ಆಗ್ತೈತೆ. ಲೀನ ಆದಾಗ ಎಲ್ಲ ಸ್ತಬ್ಧ ಆಗ್ಬಿಡ್ತೈತಿ, ತೊಳೆದ್ರೆ ಏನೂ ಇಲ್ಲ. ಆ ನಂತರ ಎಲ್ಲ ಕರ್ಮಗಳು ಹಂಗೆ ಇರ್ತಾವಲ್ಲ, ಆ ಕರ್ಮಗಳ ಫಲ ಕೊಡ್ಬೇಕಂತೇಳಿ ಸಮ್ಮುಖ ಆಗ್ಬಿಡ್ತಾವ. ಸಮ್ಮುಖ ಆದ ಕೂಡಲೇ ಈಶ್ವರ ಏನ್ ಮಾಡ್ತಾನೆ, ಆ ಕರ್ಮಕ್ಕನುಸಾರವಾಗಿ ಜಗತ್ತನ್ನು ಉತ್ಪತ್ತಿ ಮಾಡ್ಬಿಟ್ಟ. ಹುಟ್ಟೈತಿ ಜಗತ್ತ. ಒಬ್ಬ ಪುಣ್ಯವಂತ, ಒಬ್ಬ ಪಾಪಿ, ಅವ್ರವ್ರು ಏನೇನು ಮಾಡ್ಯಾರ ಅವ್ರ ಪದ್ರ ಕಟ್ಟಿ ನಮ್ಮನ್ನೆಲ್ಲ ಹಚ್ಕೊಟ್ಬಿಟ್ಟಾನ. ಮತ್ತೆ ಕರ್ಮ ಅಂತೂ ಊಟ ಮಾಡೇ ತಿರ್ಬೇಕು, ಏನ್ ಬಿಡ್ಲಾಕ ಬರ್ತೈತು? ನಮ್ಮ ಕರ್ಮನ ನಾವು ಉಣ್ಬೇಕು. ಅಂದಮೇಲೆ ಇದಕ್ಕೆ ಏನಂತಾರೆ? ಕಾಲಾಂತರ ಪ್ರಳಯ. ಏನು ಅತ್ಯಂತ ಪ್ರಳಯ ಅಂತ ಹೇಳೊಂದೈತಿ. ಆ ಅತ್ಯಂತ ಪ್ರಳಯ ಮುಗಿಬೇಕಾದ್ರೆ ನಮ್ಮ ಹಂತಕ್ಕೆ ಹರ್ಯಾವತ್ತು ಬರ್ಬೇಕು ಮುಂಜಾನೆ. ಏನು ಸಮುದಾಯ ಭವನ್ ಏನು ಒಬ್ರು ಬರೋವರ್ಲೆ ಏನು ಮೊದಲಿಂದ ಏನೊಂದು 30 ಮಂದಿ ಗಟ್ಟಿ ಐತ್ಲೆ ಅಟ್ಟ. ಹಾ, ಅದು ಯಾರು ಕೇಳ್ತದೋ ಯಾರಿಗಿಲ್ಲ, ಮೊದಲೇ ಬುಕ್ಕಡಿ ಶಾಸ್ತ್ರ ಅದು. ಅದಕ್ಕಾಗಿ ಇದು ಗಟ್ಟಿನೂ ಅಲ್ಲ, ಮಂದಿ ಉಸಾಬರಿನೂ ಅಲ್ಲ. ಅದು ಯಾರ್ದ? ಕೇವಲ ನಮ್ಮದು, ನಮ್ಮ ಸುದ್ದಿ. ಆ ನಮ್ಮ ಸುದ್ದಿ ಯಾವಾಗ ನಾವು ತಕ್ಕೊಂಡಿವಿ, ನಮ್ಮ ಕಾರಣ ಯಾವುದು? ಹುಟ್ಟಬೇಕಾದ್ರೆ ಏನ್ ಕಾರಣ? ಹೌದಲ್ಲ? ನೀವು ಇಲ್ಲಿ ಬಂದಿರ್ಲ, ಎಲ್ಲಿಂದ ಬಂದ್ರಿ? ಹೇಳ್ರಿ, ಎಲ್ಲಿಂದ ಬಂದ್ರಿ? ಮನೆಯಿಂದ ಬಂದ್ರಿ. ಮನೆಗೆ ಬರ್ಬೇಕಾದ್ರೆ ಎಲ್ಲಿಂದ ಬಂದ್ರಿ? ಎಲ್ಲಿ ಬಂದ್ರಿ? ನಮ್ಮ ಅವ್ವನಿಂದ. ಅವರು ಅವ್ವ ಹಡ್ದಾಳಂತ ಬಂದೀವಿ. ಅವ್ವ ಹಡಿಲಿಕ್ಕಂದ್ರೆ ನಾವೇನು ಬರ್ತಿದ್ದೀವಿ? ಅವನು ಸಂತ ಹಡ್ದಿಲ್ಲ, ಆಕಿನೂ ಇಸ್ಕೊಂಡ ಮಂದಿಯಿಂದ ತಾ ಇಸ್ಕೊಂಡ ತಂದೆ ಆಗ್ಯಾನವ. ಹೌದಲ್ಲ? ಅಟ್ಟ ಅಲ್ಲ, ತಂದೆ ಕಾರ್ಮಿಕ ಮಲ, ತಾಯಿ ಆಣೋ ಮಲ, ನಿಂದೊಂದು ಕರ್ಮ ಮಲ ಕೂಡ ಸೇರಿ ಬಂದೈತಿ. ಶಾಸ್ತ್ರ ದೃಷ್ಟಿಯಿಂದ ನೋಡಿದ್ರೆ ಹಂಗ ಬಂದಿಲ್ಲ. ಮೂರ್ ಮಲ, ಅದಕ್ಕೆ ಮೂಬೇಕ ಅಂತ ನೋಡಿ. ಮೂಬೇಕ ಅಂದ್ರೆ ಮೂರು ಮಲಿನ ಬಂದ ಸೇರಿದ. ತಾಯಿದು ತಂದಿದು ನೀ ಮಾಡಿದಂತ ಒಂದು ಕರ್ಮ. ಆ ಕರ್ಮ ಫಲ ಊಟ ಮಾಡೇ ತೀರ್ಬೇಕು ನಾವು. ಎಲ್ಲಿ ಹೋದ್ರೆ ಬರ್ತದೆ ತಿಳಿದ್ರಿ ನೀವು? ಯಾವ ಗಂಡ ಮಗಳು ಒಂದ ಪ್ರತಿಜ್ಞೆ ಮಾಡಿದ್ಲಕ್ಕೆ, ನನ್ನ ಜೀವನದಾಗ ನಾ ಬ್ರಹ್ಮಚಾರಿ ಪಾಲನೆ ಮಾಡ್ಬೇಕು, ವೈರಾಗ್ಯವನ್ನು ತಾಳ್ಬೇಕು, ಯಾವ ಗಂಡಸ ಮಕ್ಕಳ ಮುಖ ನೋಡಬಾರ್ದು, ಗಂಡಸ ಮಕ್ಕಳ ಮುಖ ನೋಡಬಾರ್ದು ಅನ್ನೋ ಹಳಿದ್ರೆ ಇಲ್ಲಿ ಗಾಡಿ ಭಾಳ ದೂರ ಉಳಿತು. ಪ್ರತಿಜ್ಞೆ ಮಾಡಿ ಮನ್ಯಾಗ ಇರ್ತಿದ್ಲು.
ಮನ್ಯಾಗ ನಾಲ್ಕು ಮಂದಿ ಅಣ್ಣಗಳು, ತಂಗಿ ಪ್ರೇಮ ತಂಗಿಯಾಗಿ ಮನ್ಯಾಗ ಇರ್ತಿದ್ಲು. ಮುಂದೆ ದೊಡ್ಡಕ್ಕೆ ಆದ್ರೆ ಗಂಡ ಮನೆ ಮಾಡ್ಕೊಡ್ಲಾಕ ಅಣ್ಣಗಳು ತಯಾರಾದ್ರು. ಕೇಳಿಲ್ಲ, ನಂದೊಂದು ಹಠ, ಅದನ್ನ ಪಾಲನೆ ಮಾಡಕ್ಕೆ ನೇಮ್ ಹಿಡಿದಿಲ್ಲ. ಮನುಷ್ಯರು ಒಂದೊಂದು ನೇಮ್ ಹಿಡಿತಾರೆ ತಂಗಿ. ಒಂದು ಗಂಡನ ಕೂಡ ಜಗಳ ತೆಗೆದ್ಲ. ಏ ದೌಳವನ, ಒಂದೇ ನೇಮ್ ಹಿಡಿ ಅಂದ. ಅವಂದ ಏನ್ ಹಿಡಿಲಿ ಅಂದ. ಇವ ಹರವು ಜಳಕ ಮಾಡಿ ದೇವರಿಗೆ ಶಿವಲಿಂಗ ಹೋಗುದ್ ನೇಮರಿ ಹಿಡಿ, ಕರಿಮನೆ ಇವತ್ತು ಹಚ್ಕೋದ್ ನೇಮರಿ ಹಿಡಿ, ಇಲ್ಲ ಬಾಂಡರ ಹಚ್ಚುವ, ಇಲ್ಲ ಕೈ ಮುಗಿಟ್ರೆ ಹಚ್ಚುವ, ಏನಾದ್ರೂ ಒಂದು ನೇಮ್ ಹಿಡಿ ಅಂದ. ಅವಂದ ನಾನು ನೀಗುದಿಲ್ಲ ಅಂದ. ನೇಮ್ ಹಿಡಿದ್ರೆ ಮುಖ ನೋಡ್ತೇನೆ ಅಂತ ಕೇಳಕ್ಕೆ ಅಂದ್ರೆ ಹಂಗಂದ್ರೆ ಏನು? ನಿನಗೆ ನಾಮ ಹಚ್ಕೊಳ್ಳೋದು ಆಗುದಿಲ್ಲ, ಈ ಬತ್ತಿ ಹಚ್ಕೊಳ್ಳೋದು ಆಗುದಿಲ್ಲ, ಕಡೆಗೆ ಈ ಬತ್ತಿ ಹಚ್ಕೊಂಡಾರ ಮುಖ ನೋಡ್ತೇನೆ ಅಂತ ಕೇಳಕ್ಕೆ. ಹೇ ಭಾಳ ಸರಳ ನಾವು ಹಚ್ಕೊಂಡ ಮುಖ ನೋಡೋದಕ್ಕೆ ಏನ್ ಬೇಡ ಮಾತ. ಅವಂದ ಹಳೆ ಹೊತ್ತು ಯಾರು ಹಚ್ಕೋತಾರಪ್ಪ, ಏನ ಭಾಳ ಹಚ್ಕೋತಾನೋ ಮುತ್ತ ಹಚ್ಕೋತಾನೋ ಕಾಯ್ಲಕ್ಕೈತವ. ಇವತ್ತು ಹಚ್ಕೊಂಡ ಮುಖ ನೋಡ್ಬೇಕಲ್ಲ. ಇವ ಅನ್ಸದ ಹಚ್ಕೊಂಡು ಹಚ್ಕೊಂಡಿರ್ಲಿಕ್ಕಿಲ್ಲ. ಅಲ್ಲೇ ಮನೆಯಾಗ ಒಬ್ಬ ಕುಂಬಾರ ಇದ್ದ. ಅವನ್ ಜಳಕ ಮಾಡಿ ಇವತ್ತು ಹಚ್ಕೋತಿದ್ದ. ಏನ್ ಮಾಡಿ ನೇಮ್ ಹಾಕ್ಯಾಳ? ಏನ್ ನೇಮ್ ಹಾಕ್ಯಾಳ? ಹಚ್ಕೊಂಡಾರ ಮುಖ ನೋಡಿ ನೇಮ್ ಹಾಕ್ಯಾಳ, ಮತ್ತೇನಿಲ್ಲ. ಅವ ಹೋಗವ, ಹಳೆ ಹೊತ್ತು ನೋಡವ, ಮತ್ತೆ ತಿರುಗಿ ಬರವ, ತನ್ನ ಕೆಲ್ಸಕ್ಕೆ ಹೋಗವ, ಮತ್ ಕೆಲಸ ಮಾಡವ, ಹಳೆ ಹೊತ್ತು ಕೇಳವ, ಅದು ನೇಮ್ ಹಾಕೊಂಡ್ಬಿಟ್ಟವ. ಅವ ಕುಂಬಾರ ಗುಂಡಪ್ಪ ಜಳಕ ಮಾಡ್ತಾನ ಕುಂದ್ರವ, ಜಳಕ ಮಾಡಿ ಇಬ್ಬರು ತಿತ್ಕೊಂಡು ಹೊರಗೆ ಬಂದ ಕೂಡಲೇ ಮತ್ತೆ ಹೊಸ ಮುಖ ನೋಡವ, ನೋಡಿ ತಿರುಗಿ ಬರವ. ಹಿಂಗ ಒಂದು ತಡೆದ ನಡೀತು. ಒಂದಿನ ನೀವು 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 ಹೊರಗೆ ಬರೋದ್ರೊಳಗ ಕುಂಬಾರ ಗುಂಡಪ್ಪ ಮಣ್ಣು ತರ್ಲಕ್ ಹೋಗಿದ್ದ. ಎದ್ರ ತಂಗಿ? ಗಡಿಗೆ ಮಾಡ್ಲಾಕ ಮಣ್ಣು ತರ್ಲಕ್ ಹೋಗಿ ಅವ್ ಮಣ್ಣು ಕೆದರ್ಲಕ್ ಹತ್ತಿದ್ದ. ಇವ್ ಮ್ಯಾಲ ಕುತ್ಕೊಂಡು ನೋಡ್ಲಕೈತ. ಇವೇನ್ ನೋಡ್ತಾನು? ಅವ ಇಬ್ಬರು ಹೆಚ್ಚಿನ ಮುಖ ನೋಡ್ಲಕ್ ಕೂತಾನ ಮ್ಯಾಲ. ಅವ್ ಕೆದರದೊಳಗ ಇರ್ತದ ಬಂಗಾರ ತೆಪ್ಪೇಲಿ ಹತ್ತು ಆಗಿ ಕೆದರಿದಾವ. ಕೆದರಿ ಅವ್ನ ಕೈಯಾಗ ಸಿಕ್ತ. ಕೈಯಾಗ ಸಿಕ್ಕಿ ಕಟ್ಕೊತಿದ್ದ. ಏ ನಾನು ನೋಡೇ, ನಾನು ನೋಡೇ ಅಂತ ಮತ್ತೆ ಓಡಿ ಮನೆಗೆ ಬಂದ. ಅಲ್ಲ, ಇವನ ಅಂದ ಅವ. ಈ ತಿಪ್ಪೆಯನ್ನು ನೋಡಿದಪ್ಪ, ನಾನು ಮನೆಗೆ ಹೋಗ್ಬೇಕಂದ್ರೆ ನೀನು ನೋಡ್ಯಾನ ಮಂದಿ ಮುಂದೆ ಹೇಳಿದ್ರಂದ್ರೆ, ಸರ್ಕಾರದವ್ರ ಮುಂದೆ ಹೇಳಿದ್ರೆ ಇನ್ ತಗೊಂಡು ಹೋಗ್ಬಿಡ್ತಾರೆ ಸರ್ಕಾರದವರು. ಏನ್ ಮಾಡ್ಬೇಕಂತ ಹೇಳಿ ಚಿಂತೆ ಹತ್ತಿ ತನ್ನ ಮನೆಯಾಗಿಟ್ಟು ಕರ್ಲಕ್ ಬಂದ. ಏ ಮಲಪ್ಪ, ಬಾ ಇಲ್ಲಿ ಬಾ. ಅವಂದ ಹರ್ಯಾವತ್ ಬರ್ತಂದ. ಯಾಕೋ ನೀನ್ ನೋಡ್ಲಕ್ಕ ಚಲೋ ಆತಂದ. ಅವ ತಾನ ಇವತ್ತು ನೋಡ್ಲಕ್ ಬರ್ತಂತ, ಹರ್ಯಾವತ್ ಬರ್ತಂತಾನ. ನೀವು ಹರ್ಯಾವತ್ ಬರ್ತಂದ ನನ್ನ ಮೇಲೆ ಪಕ್ಕ ನೋಡ್ಯಾನ. ಇವನ್ ಮನೆ ಕರ್ಕೊಂಡು ಹೋಗ್ಬಾರ್ದ, ಆ ಇದ್ದರೆ ತೊಗೊಂಬರ್ಬೇಕಂತೇಳಿ ತಿಪ್ಪೆಲಿ ಹೊತ್ಕೊಂಡ ಒಳಗ್ ಬಂದ ತಗೋರ್ಪಲ್ಲಿ ಯಾರ್ದಪ್ಪ ಅಲ್ಲ ಇದು ನೋಡ ಎದಕ್ಕಾಯ್ತಂಗಿ ಹಚ್ಚಿದವ್ರು ನೋಡಿದ್ರೆ ಪಾಯ್ದೆ ಐತಿ, ಮತ್ತೆ ಹಚ್ಕೊಂಡ್ರೆ ಎಷ್ಟು ಪಾಯ್ದೆ ಇದೆ, ಎಷ್ಟು ಮಂದಿ ಹಣಿ ಮೇಲೆ ಐತಿ. ಬೋರ್ಡ್ ಬೇಕಲ್ಲ ಒಂದ ನೇಮ. ಹಂಗ ಪ್ರತಿಯೊಬ್ಬರಿಗೊಂದು ನೇಮ ಇತ್ತು ಅಂತಂದ್ರೆ, ಈಗ ನೋಡಿ ಒಂದ್ ತಿಂಗಳು ನೇಮ್ ಹಿಡಿದಿರಿ ನೀವು, ಹೌದಲ್ಲ? ಕಾಟಪುರ ನೇಮ ಅಂತ ಮಾಡ್ತಾರೆ. ಹಾ, ಒಬ್ಬೊಬ್ರು ಕಾಟ ಯಾಕೋ ಏ ಮಾಡ್ಸ್ಕೊಂಡು ಯಾಕೋ ಏ ನಾವು ನೇಮ್ ಹಿಡಿದೇವ್ರಿ. ಎದ್ರದ ಶಾಸ್ತ್ರದ ಹೇಳಿದಾರೆ, ಕಷ್ಟ ಬಿಡಪ್ಪ ಒಂದ್ ತಿಂಗಳ ಕಷ್ಟ ಬಿಟ್ಟ ದುಡಿ ಎಲ್ಲಿ ದೇವರಿಗಾಗಿ, ಮಹಾತ್ಮರಿಗಾಗಿ, ಗುರುಗಳಿಗಾಗಿ ಒಂದ್ ತಿಂಗಳು ಕಷ್ಟ ಪಡಿ ಅಂದ್ರೆ ನೀವು ಗಡ್ಡ ಕೂತ್ರೆ ಕಷ್ಟ ಕಷ್ಟ ಪಡಿ ಅಂತ. ಇದು ಎದ್ರಾಗ ಬರ್ತೈತೆ ನೋಡಿ ಹೇಳ್ತೀನಿ, ಎದ್ರಾಗ ಬರ್ದಿಲ್ಲ. ಆದ್ರೂ ಅವ್ರೇನ್ ಹೇಳ್ತಾರೆ, ಕಷ್ಟಪಡಿ ಅಂತ ಹೇಳ್ತಾರೆ. ಹಾಗೆ ಹೆಣ್ಮಗಳು ನೇಮ್ ಹಿಡಿದಿಲ್ಲ. ಯಾವ ನೇಮು? ಗಳಸ ಮುಖ ನೋಡಂಗಿಲ್ಲ. ನೋಡಿದ್ರೆ ನಾವು ನೇಮ್ ನಾಲ್ಕು ಮಂದಿ ಅನ್ಕೊಳ್ದಟ್ಟು ನೋಡಕ್ಕೆ ಯಾರ್ದು ಮುಖ ನೋಡಂಗಿಲ್ಲ. ಆತು ಮುಂದೆ ಹೋತು, ಒಂದು ವರ್ಷ ಆತು, 2 ವರ್ಷ ಆತು, ಅರ್ಧ ಆಯುಷ್ಯನ ಆತು, ಒಳಗೆ ಕೂತ್ ಬಿಡಕ್ಕೆ ನಾ ಹಿಡಿದ ನೇಮನ್ನ ನಾನು ನೇಮ್ ಬಿಡಂಗಿಲ್ಲ. ಅವಾಗ ಏನಾಯ್ತು, ಸೀಗಿ ಹುಳಿ ಬತ್ ಮುಂದೆ. ಸೀಗಿ ಹುಳಿ ಚರ್ಗ ಚೆಲ್ಲಕ್ಕೆ ಎಲ್ಲರೂ ತಯಾರಾದ್ರು ಮನೆ ಮಂದೆಲ್ಲ. ನಿಮ್ಮಲ್ಲಿ ಚೆಲ್ತಾರೆ ಚರ್ಗಮ್ಮ ಏ ಸಡಿ ಚರ್ಗ ಚೆಲ್ಲದಂತಂದ್ರೆ ಏನು, ಮನ್ಯಾಗ ಮಾಡ್ಕೊಂಡೋಗಿ ದೇವ್ರಿಗೆ ಭೂಮಿ ತಾಯಿಗೆ, ತಾಯಿ ನೀ ಕೊಟ್ಟಿ ನಿನ್ಗಟ್ಟು ಮುಟ್ಲೆತ್ತ ಅಲ್ಲಲ್ಲಿ ಅಲ್ಲಲ್ಲೇ ಬಾಣ ಹೋಗಿದ್ರು, ಮ್ಯಾಲ ನೀರು ಸಿಕ್ಸೋದು, ಇದಕ್ಕೆ ಚರ್ಗ ಚೆಲ್ಲೋದಂತ. ಎಲ್ಲರೂ ಕೂಡ ಹೊಲ ಊಟ ಮಾಡೋದು ಹೋಗಿ, ಬೀಗರು ಬಿದ್ರು ಅಣ್ಣ ತಮ್ಮ ಎಲ್ಲರೂ ಗುಂಪಾಗಿ ಊಟ ಮಾಡೋದು, ಅದು ಚರಗ ಚೆಲ್ಲೋದು ಸರ್ ಮಾನೆ ಮ್ಯಾಗ. ಅದು ಮಾನೆ ಮತ್ತು ಎಲ್ಲರೂ ಗಾಡಿ ತಗೊಂಡು ತಯಾರಾದ್ರು. ಆ ತಂಗಿ ನೀನು ನಡಿ, ಆಕೆ ಅಂದ್ಲು, ನಾನು ನಡೆಯಂಗಿಲ್ಲ ಅಂದೆ. ನಾನು ನೇಮನ್ನ ಬಿಡಂಗಿಲ್ಲ. ನಾ ಏನು ಹೇಳಿದ್ನ, ಗಂಡಸ ಮಕ್ಕಳ ಮುಖ ನೋಡಂಗಿಲ್ಲ. ಆಯ್ತು ಅಂತ ಹೇಳಿ ಕೀಲಿ ಹಾಕೊಂಡೆ ನಾಲ್ಕು ಮಂದಿ ಹೊಲಕ್ಕೆ ಹೋಗ್ಬಿಟ್ರು. ಬಾಳತನ ಮಾಡ್ಕೊಂಡು ಬಾಳದ ಮೇಲೆ ಎದ್ದು ನೀರು ಕಾಸ್ಬೇಕಂತೇಳಿ ಒಂದು ಬೋಗಾಣ ನೀರು ಹಾಕಿ ಒಲೆ ಮೇಲೆ ಇಟ್ಟು ಕಟ್ಗಿ ತಂದು ಕಟ್ಗಿ ಕೊರೆದು ಬೆಂಕಿ ಹಚ್ಚಿ ನೀರು ಕಾಸ್ಕೋತ ಒಲೆ ಮುಂದೆ ಕೂತು ಹೆಣ್ಮಗಳು. ಒಲೆ ಮುಂದೆ ಕೂತಾಗ ಹಿಂಗ ಬೋಗಾಣ ತಲೆ ಹಾಕಿಳು, ಮುಖ ಕಾಣಕೈತ ಎದ್ರಾಗ ನೀರಾಗ. ಆ ಮುಖ ಕಾಣೋದ್ನಾಗ ಹಿಂಗ್ ನೋಡಿದ್ರೆ ತಲೆ ಬೆಳ್ಳಗಾಗಿತ್ತಲ್ಲ. ನಾ ಗೆದ್ನಿ ಅನ್ಲ, ನಾ ಜನ್ಮ ಗೆದ್ನಿ, ನನ್ನ ತಲೆ ಬೆಳಗಾಗಿತ್ತದ ಮೇಲೆ ನನ್ನ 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 ಹಠ ಏನು ಹಿಡಿದು ನೋಡು, ನನ್ನ ಕೆಲಸ ಆತಂದ ಹೆಣ್ಮಗಳು. ಅವರು ಒಂದು ಎಚ್ಚರ ಕಟ್ಟಿದ್ರು, ಇವತ್ತು ನಗಲಾಕ ಹೆಚ್ಚದು. ನಿನ್ನ ಕರ್ಮ ಏನ ಬಾಳೆ ಮಾಡೋದೈತಿ, ಎರಡು ಮಕ್ಕಳನ್ನ ಹಡಿದೈತಿ, ನೀ ಮುಗಿತ ತಿಳ್ಕೊಂಡಿಯಾ? ಗಹನ ಕರ್ಮನೋ ಗತಿ, ಕರ್ಮಗತಿ ಯಾರಿಗೂ ಬಿಟ್ಟಿಲ್ಲ. ಗಹನ ಕರ್ಮನೋ ಗತಿ. ಕೃಷ್ಣ ಹೇಳ್ತಾನೆ ಭಗವದ್ಗೀತಾದಾಗ, ಅರ್ಜುನ ಈ ಕರ್ಮದ ಹಣೆಬಾರ ಯಾರಿಗೂ ತಿಳಿದಿಲ್ಲ. ಆದ್ಮೇಲೆ ಗೊತ್ತ ಎಲ್ಲರಿಗೆ. ಮೊದಲು ಯಾರು ಕುಂತ ಹೋಗ್ತಾರ? ಯಾರೇ ತಂಗಿ ಹಾಲು ಇಂತ ಆಗ್ತಂದ್ರೆ ಯಾರು ಹೋಗ್ತಾರ? ಯಾರು ಹೋಗುದಿಲ್ಲ. ಕರ್ಮ ಭಾಳ ವಿಚಿತ್ರ ಐತೆ. ಎತ್ತರಲ್ಲ ಅಂದ್ಮೇಲೆ ಆಕೆ ತಿಳಿದ್ಬಿಡ್ತು, ನನ್ನ ಅನಾಹುತೈತಿ, ಏನೋ ಐತಿ, ಒಟ್ ನಾ ಜೀವ ಕೊಡ್ಬೇಕು, ಸಾಯ್ಬೇಕು. ಸಾಯ್ಬೇಕಂತೇಳಿ ಹಗ್ಗ ತಗೊಂಡೆ ಉರುಳಿ ಹಾಕೋಬೇಕಂತೇಳಿ ಒಂದು ಮೇಜಿಟ್ಟ ಮ್ಯಾಲ ಏರ್ತಿದ್ಲು, ಆಣುಗಳು ಬಂದ್ಬಿಟ್ಟು ಗಾಡಿ ತಗೊಂಡ ಹೊರದವ್ರು ಏನ್ ಮಾಡ್ಕೊಳ್ಬೇಕು ತೆಳಗಳಿಂದ ಬಿಟ್ಟಲ್ಲ. ಅವ್ರಿಗೆ ಹೇಳಿಲ್ಲ ಆಣುಗಳಿಗೆ, ನನ್ನ ನೇಮ ಪಾಲನೆ ಮಾಡ್ಬೇಕು ನೀವು. ಏನ ಸದ್ಯ ಕರ್ಕೊಂಡು ಹೋಗ್ಬೇಕು, 10 ಟ್ರ್ಯಾಕ್ಟರ್ ಕಟ್ಗೆ ತರ್ಬೇಕು, ಆ ಕಟ್ಗೆ ಮೇಲೆ ನಾನು ಮನಸ್ಬೇಕು, ಎರಡು ಡೇಬಿ ಚಿಮಣಿ ಎಣ್ಣೆ ಹಾಕ್ಬೇಕಂತ ಹಾಕಿ ಬೆಂಕಿ ಹಚ್ಬೇಕು. ತಲೆ ಹೊಡಿತಾನ ಮನೆಗೆ ಬರಬಾರ್ದು ನೀವು. ಅಕ್ಕನ ಮಾತು ತಂಗಿ ಮಾತು ಮೀರ್ತದಿಲ್ಲ. ನೇಮ್ ಹಿಡ್ದಾಳ, ತಪಸ್ ಮಾಡ್ಯಾಳ, ಶಾಪ ಕೊಟ್ರೆ ನಮ್ಮ ಗತಿ ಏನು ಆಗಲೇವ ಅಂದ್ರೆ ಅವರು 10 ಕೆರೆ ದಂಡಿಗೆ ಸುಡ್ಗಾಡಿತ್ತು, 10 ಗಾಡಿ ಒಂದು ಕಟ್ಟಿಗೆ ಹೊಟ್ಟ್ಯಾರ. ತಂಗಿ ಒಂದು ಮ್ಯಾಲ ಮನುಷ್ಯರು ಮ್ಯಾಲ ಒಂದು ಟ್ರಕ್ ಕಟ್ಟಿಗೆ ಹಾಕಿದ್ರು, 4 ಡೇಬಿ ಚಿಮಣಿ ಎಣ್ಣೆ ಕೊಯ್ದ್ರು, ಬೆಂಕಿ ಹಚ್ಚಿರ್ರಿ. ಕರ್ಮ ಹೇಳಾಗುತ್ತೆ ಹೆಂಗೆ ಹೆಂಗೈತೆ ಅನ್ನೋದು. ಬೆಂಕಿ ಹಚ್ಚಿ ತಲೆ ಹೊಡಿತಾರ ಹೋಗ್ಬಿಡ್ತಾರ ತಂಗಿ ಕೊತ್ತು ಬಿಟ್ರು. ಕಂಡಾಪಟ್ಟಿ ಕಡೆಗೆ ದೌಡ್ ಹೋಗಿ ಹತ್ತಲ್ಲಿ.
ಆಕಿ. ಆ ಕಟ್ಟಿಗೆ ಒಂದು ಹಿಡ್ದ ಕಲ್ಲಿತ್ತ. ಅದು ಬೆಂಕಿ ಏನ್ ಮಾಡ್ತು? ಆ ಕಲ್ಲ ಟಪ್ಪು ತೊಡೆದು ಬಿಡ್ತು. ಇವ್ರು ಏನ್ ತಿಳ್ಕೊಂಡ್ರು? ನಮ್ಮ ತಂಗಿ ತಲೆ ಬಡಿತತೆ. ಹಾ, ತಲೆ ಯಾಕೆ ಬಡಿತೈತಿ ಗೊತ್ತೈತೇನೆ ಯಾರು? ಐದು ವಾಯುಗಳದಾವ: ನಾಗ, ಕೂರ್ಮ, ಕರ್ಕರ, ದೇವದತ್ತ, ಧನಂಜಯ ಅಂತೇಳಿ ಒಳಗೆ ಸೇರಿದ ಐದು ವಾಯುಗಳದಾವ. ಕಿವಿ ಇಟ್ಟು ಕೇಳ್ತಾನ ಹೇಳ್ತಾನ. ಹಾ, ಆ ವಾಯುಗಳು ಏನ್ ಮಾಡ್ತದೆ ಗೊತ್ತೈತೆ ಅಲ್ರಿ? ಒಂದೊಂದು ಕೆಲಸ ಮಾಡ್ತಾವ. ನಾಲ್ಕು ವಾಯು ಬಂತು ಅಂತಂದ್ರೆ ಬಿಕ್ ಹತ್ತತಿ. ಬಿಕ್ ಆ ದೇವರ ಬಿಕ್ಕಲ್ಲ, ಅವ್ರ ಬಿಕ್ಕು ಬೇರೆ. ಬಿಕ್ ಹತ್ತೈತಿರ್ತಾರಲ್ಲ, ಯಾರೋ ನೆನ್ಸ್ಯಾರ ನಮ್ಮನ್ನ. ಹಾ, ಆ ನಾಲ್ಕು ವಾಯು ಏನ್ ಮಾಡುತ್ತೆ? ಬಿಕ್ಕವನ್ನ ತಯಾರು ಮಾಡ್ತಾರೆ. ನಾಲ್ಕು ವಾಯು ಮ್ಯಾಗ ಬರ್ತಂದ್ರ. ಇನ್ನ ಕರ್ಕರ ವಾಯು ಅಂತ ಹೇಳಿ ಒಂದೈತಿ. ಮನುಷ್ಯ ಸೀನ್ ಬರ್ತೈತ್ಲ, ಅದು ಕರ್ಕರ ವಾಯು ಕೆಲಸ. ಇನ್ನು ನಾಗ, ಕೂರ್ಮ, ಕರ್ಕರ. ಇನ್ನ ನಾಗ, ಕೂರ್ಮ, ಕೂರ್ಮ ಅಂದ್ರೆ ಆವಿ. ಅದೇನ್ ಮಾಡ್ತಂದ್ರೆ ಕಣ್ಣಾಗ ಇದ್ಕೊಂಡು ಕಣ್ಣು ಮುಚ್ಚೋದು ತೆಗೆದು ಮಾಡ್ತತಿ, ಮಾಡ್ತತಿಲ್ರಿ ಕಣ್ಣಾಗ. ಏನು ಧನಂಜಯ ವಾಯು ಸತ್ತ 3 ದಿನ ಕಡೆಯಾಗ್ತೈತಿ ಅದು. ಬೇಕಾದವ್ರು ಸೇರಿರಲ್ಲ, ಮಣ್ಣಾಗ ಹಾಕ್ರಿ, 3 ದಿನಕ್ಕೆ ಸೇರಿ ಒಡೆದ ಕಡೆಯಾಗ್ತೈತಿ. ಎಲ್ಲ ಬಚ್ಚದ ಸೇರ. ಬೆಂಕಿಯಾಗ ಇಟ್ರಿ ತಲೆಯಾಗ ಹೋಗ್ಕೊಂಡಿರ್ತೈತೆ ಅದು. ಯಾವ್ದು? ಧನಂಜಯ ವಾಯು. ಅದು ಏನ್ ಮಾಡ್ತೈತಿ? ತಲೆ ಒಡೆದ ಕಡೆಯಾಗ್ತೈತಿ. ಆ ತಲೆ ಒಡೆದ ಕಡೆಯಾಗಾಗ ಆ ಹೆಣ ಏನ್ ಮಾಡ್ತೈತೆ? ತೆಗೆದು ಬೆಂಕಿ ಕಡೆಯಾಕ ಬಿಡ್ತೈತೆ. ಅಷ್ಟು ಶಕ್ತಿ ಐತೆ ಅದರಲ್ಲಿ. ಅದಕ್ಕೆ ತಲೆ ಹೊಡಿತಾನ ಮನೆಗೆ ಹೋಗಲ್ಲ. ನೋಡ್ತಾರೆ, ಮಾಡ್ಕೊಳ್ಳೋಕೆ ಹೋದ್ರೆ ಬೆಂಕಿ ಇರ್ತಾರೆ. ತಲೆ ಹೊಡೆದಾಗ ಯಾಕೆ ಬರ್ತಾರೆ? ಧನಂಜಯ ವಾಯು ಐತ. ಆ ತಲೆಯಾಗ ಹೋಗಿ ಕೂತ ತಲೆ ಭಾಳ ಬಿಡಿಸುತ್ತೈತದ. ಅದನ್ನ ಒಡೆದ ಕಡೆಯಾಗಬೇಕಾದ್ರೆ ಒಂದು ಘಮ್ಮತ್ ಸಪ್ಪಳ ಬಂದ್ಬಿಡುತ್ತೆ ಧನಂಜಯ ವಾಯು ಹೊರಗೆ ಹೋಗಾಗ. ಆ ಹೆಣ್ಮಗಳು ಹೇಳಿದ್ರು, ಈ ಧನಂಜಯ ವಾಯು ಹೊರಗೆ ಹೋಗುತ್ತಾನ, ನೀವು ಯಾರು ಹೋಗ್ಬೇಡ. ಅದೇನ್ ಮಾಡ್ತಾರೆ? ಕಲ್ಲು ಹೊಡೆದು ಬಿಡ್ತಾರೆ. ತಂಗಿ ತಲೆ ಹೊಡೆದ ಮನೆಗೆ ಬಂದ್ರೆ ಇವ್ರು ಮ್ಯಾಲ ದೊಡ್ಡ ಕೆರೆ ಇತ್ತು, ಕೆರೆ ಒಡಿತು, ಒಡೆದ ಕಟ್ಟಿಗೆ ಬೆಂಕಿ ಎಲ್ಲ ಹೊಳಪಲ್ಲ ಹೊಳೆಗೆ ಹಾಕೊಂಡು ಅದು. ಹೆಣ್ಮಕ್ಳ ದಿನ ಏನು ಹಚ್ಚೇ ಇಲ್ಲ. ಅದಕ್ಕೆ ಏನ್ ಮಾಡ್ಲೆ? ಅಂಜಿ ಒಂದು ಕೊಳ್ಳಿ ತೆಕ್ ಹೊಡೆದ್ಲೆ ಹೆಣ್ಮಗಳು. ಎಳ್ಕೊಂಡು ಹೋತ, ಹಂಗೆ ಎಳ್ಕೊಂಡು ಹೋತ. ಎಳ್ಕೊಂಡು ಹೋಗಿ ಭ್ರಮ ತೆಪ್ಪಿಡ್ತು. ಹೋದ ಒಂದು ದಂಡಿಗೆ, ಹೊಳೆ ದಂಡ್ಯಾಗ ಕೊಂಡು ನಿಂತು. ಅಲ್ಲಿ ಒಬ್ಬ ಎತ್ತ ಕಟ್ಟಿ ಮೇಯ್ಸ್ಲಾಕತ್ತಿದ್ದ. ಏನದ? ಹೋರ್ಗಳ.
ಅಲ್ಲೇ ಬಾಂಡಿಗಟ್ಟಿ ಮೇವು ಹಾಕ್ತಿದ್ದ. ಆ ಬಾಂಡಿ ಮೇಲೆ ಹೆಣ್ಮಗಳ ಕೈ ತಕೊಳಕ್ ಬರೇ ಬರ್ತಾನೆ. ಹೆಣ್ಮಗಳು ನೋಡಿದ. ಮತ್ ಬ್ರಹ್ಮಚಾರಿ ಹೆಣ್ಮಗಳು, ಒಳ್ಳೆ ಸುಂದರ ಹೆಣ್ಮಗಳು, ಪ್ರಜ್ಞೆ ಇಲ್ಲ, ಜೀವರ ಐತಿ. ತಗೊಂಡು ಹೋದ. ತಗೊಂಡು ಹೋಗಿ ಅವ ಕಾಶಿ ಇಟ್ಕೊಂಡ ಆಕಿನ ಲಗ್ನ ಆಗ್ಬಿಡ್ತ. ನೋಡು, ಕರ್ಮ ಗಹನ ಕರ್ಮನ ಗತಿ. ಹೆಣ್ಮಗಳು ಏನೇನ್ ಮಾಡಿದ್ಲು? ಹೆಂಗರೆ ಮಾಡಿ ಏನು ಲಗ್ನ ಆಗ್ಬಾರ್ದು, ಮಕ್ಕಳು ಹಡಿಬಾರ್ದು ಅಂತ ನೇಮ್ ಹಿಡಿದಂತ ಹೆಣ್ಮಗಳು ಅವನ ಹೊಟ್ಟೆಯಲ್ಲಿ ನಾಲ್ಕು ಮಕ್ಕಳು ಹುಟ್ಟಿದ ಆಕೆ ಹೊಟ್ಟೆ ಮಾತ್ರ. ಹೇಳ ಕಾರಣ ಏನ? ಪರಮಾತ್ಮ ತಾನ, ಏ ಅರ್ಜುನ, ಕರ್ಮದ ಗತಿ ಮಾತ್ರ ಯಾರಿಗೂ ತಿಳಿದಿಲ್ಲ. ಹಿಂಗ ಆಗ್ತೈತೆ ಅಂತ ಯಾರು ಹೇಳ್ತಾರೆ ಹೇಳಿ ನಾನು? ಸುಖ ದುಃಖಗಳ ಅವು ಯಾವ ಪರಮಾತ್ಮ ಜೀವನಿಗೆ ಅವು ಆ ಜೀವನ ಅನ್ನ ಇಲ್ಲ, ಅವು ಸಾಕ್ಷಿ ಭಾಷೆದಾವ ಅವು. ಅಂದ ಮೇಲೆ ಏನಾದ್ರೂ ನಾವು ನೇಮ್ ಹಿಡಿದ್ರೆ ಕರ್ಮ ಇತ್ತು ಪಾರಾಗ್ತತೆ. ಕರ್ಮ ಹೆಂಗ ಪರ ಉಳ್ದೈತೆ ಹಂಗ ನಾವೆಲ್ಲ ಕುಣಿಬೇಕಾಗ್ತದೆ. ಈಗ ನಾವೆಲ್ಲ ಏನೈತಿ ಇಲ್ಲಿ? ಶರೀರ ಏನೈತಿ? ಕರ್ಮಾಧೀನ ಐತದ. ಜೀವ ಕರ್ಮಾಧೀನ ಅದಾನ. ನಾವೊಂದು ಮಾಡ್ಕೊಂಡು ತಾವೊಂದು ಆಗ್ತೈತಿ. ತಾವು ತರ ಹೋಗ್ಬೇಕಾದ್ರೆ ಅದು ಅದು ದುಃಖ ಇರ್ತೈತಿ. ನಾವೇನ್ ಮಾಡ್ಕೊಂಡ ಅದು ಕರ್ಮ ಏನೈತೆ ಹೇಳಕ್ ಬರಂಗಿಲ್ಲ. ಅದಕ್ಕೆ ಗಹನ ಕರ್ಮ ಅಂತಾರೆ. ನಮ್ದು ಕರ್ಮ ಏನಾಗೈತಿತ್ತಂದ್ರೆ ಇದು ಚತ್ತನ ಊರು ಕುಣಿಸೈತೆ ಅಲ್ಲಿ. ಎಲ್ಲಿ ಮಾಲ್ಯಪುರ ಕುರ್ಸಿದ ಮೇಲೆ ಯಾರು ಹೇಳ್ಬೇಕು? ಹೋಗಿ ಕೂತಿ ಅಪ್ಪಳಕ್ಕೆ 3 ತಾಸು, 4 ತಾಸು, 4 ತಾಸಿನ ಮೇಲೆ ಶಾಸ್ತ್ರ ಚಾಲು ಆತು. ಅದೊಂದು 2 ತಾಸು ಇತ್ತು. ಹಿಂಗಾಗಿ ಇನ್ನು ಬಿಡಬೇಕಂತ ಹೇಳಿ ಮಾಡೀನಿ. ಕರ್ಮ ಮತ್ತೆ ಕರ್ಕೊಂಡು ಬರ್ತ ಕಡೆ. ಗಹನ ಕರ್ಮ ಗೊತ್ತಿತ್ತು ಅಂದಾರ. ಆ ಕರ್ಮದ ಗತಿ ಇದ್ದಾಗನ ಭಗವಂತನ ಕೃಪಾ ಅಂತಂದ್ರೆ, ಗುರುಗಳ ಕೃಪಾ ಅಂತಂದ್ರೆ ಏನಾಗ್ತತಿ? ಆತ್ಮ ಜ್ಞಾನ ಮಾಡ್ಕೊಂಡೆ ಮುಕ್ತ ಆಗಕ್ ಬರ್ತೈತಿ. ಇಲ್ಲಾಂದ್ರೆ ಕರ್ಮ ಅದನ್ನಾದ್ರೆ 84 ಲಕ್ಷ ಯೋನಿಗಳ ತಿರುಗಬೇಕಾಗ್ತದೆ. ಅಂದಮೇಲೆ ಕರ್ಮದಾಗ ಇಂಥ ಶಕ್ತಿ ಐತಿ. ಅಂದಮೇಲೆ ಆ ಕರ್ಮ ಗೆಲ್ಲಬೇಕಾದ್ರೆ ಗುರುಗಳ ಕೃಪಾ, ಪರಮಾತ್ಮನ ಕೃಪಾ, ಶಾಸ್ತ್ರ ಕೃಪಾ, ನಮ್ಮ ಅಂತಃಕರಣ ಕೃಪಾ ಅಂತಂದ್ರೆ ಆತ್ಮ ಜ್ಞಾನ ಆಗ್ತೈತಿ, ಅವ್ನು ಮುಕ್ತ ಆಗ್ತಾನೆ. ಅಂತ ಶಕ್ತಿ ಸಿದ್ಧಾರೂಢ ನಿಮ್ ಕೂಡಲೇ ಅಂತೇಳಿ ನನ್ನ ಅಲ್ಪ ಎರಡು ವಾಕ್ಯಗಳನ್ನ ಶಿವಲಿಂಗೇಶ್ವರ ಪಾದ ಕೊತ್ತಿ ನಮ್ಮ ಓಂ ತತ್ಸತ್.